ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ global kannadiga mahabala ram. ಮತ್ತೆ ನಿಮ್ಮ ಮುಂದೆ ನನ್ನ ಮುಂದೆ ಸಿಕ್ಕಾಪಟ್ಟೆ ಸಾಕಷ್ಟು ನೈಸರ್ಗಿಕವಾದ ಉತ್ಪನ್ನಗಳು ಜೋಡಿಸಲಾಗಿದೆ. ಏನಪ್ಪ ಇದಂದರೆ, ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತರು ಹಾಗೆ ಪ್ರಸಿದ್ಧ ಯೂಟ್ಯೂಬರ್ ಆದ ಹೆಗ್ಗದ್ದೆ ಸ್ಟುಡಿಯೋಸ್ನ ಸಂದೀಪ್ ಶೆಟ್ರು ಹೊಸದಾಗಿ heggadde ayur culture ಅನ್ನೋ ಒಂದು ಅಂಗಡಿಯನ್ನು ತೆರೆದಿದ್ದಾರೆ. ಇಡೀ ಈ ಒಂದು ಮಲೆನಾಡಿನ ಸೊಗಡನ್ನು ಇಡೀ Karnataka ಕ್ಕೆ ಕೊಡಬೇಕು ಅನ್ನೋ ಇವರ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಮೊದಲನೇದಾಗಿ ಅವರು ಎಷ್ಟೆಲ್ಲ ಪ್ರಾಡಕ್ಟ್ಸ್ನ ನಂಗೆ ಕಳಿಸ್ಕೊಟ್ಟಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಆಶ್ಚರ್ಯ ಆಯಿತು. ಒಂದು ದೊಡ್ಡ ಡಬ್ಬದಲ್ಲಿ ಅವರ ಎಲ್ಲ ಉತ್ಪನ್ನಗಳನ್ನು, ಆರ್ಗ್ಯಾನಿಕ್ ಉತ್ಪನ್ನಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಆರ್ಗ್ಯಾನಿಕ್ ಸೋಪ್ಗಳಾಗ್ಬೋದು, ಆಮೇಲೆ ಗೋಮೂತ್ರದಿಂದ ಮಾಡಿರುವಂತಹ ಫ್ಲೋರ್ ಕ್ಲೀನರ್ ಆಗಿರ್ಬೋದು, ಕಡಲೆ ಎಣ್ಣೆ, ಸಾಕಷ್ಟು ಸ್ಪೈಸಸ್ಸು, ಹಾಗೆ ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿ, ಟೂತ್ ಪೌಡರು, ಮತ್ತು ಇತ್ತೀಚೆಗೆ ನಾವು ಬಳಕೆ ಮಾಡ್ತಿರುವಂತಹ ಮಿಲೆಟ್ಸ್ ಆಗ್ಬೋದು. ಆಮೇಲೆ ಸಮುದ್ರದ ಉಪ್ಪು ಬಹಳ ಯುನೀಕ್ ಅನ್ನಿಸ್ತು. ಯಾಕೆಂದರೆ ನಾವು ತಿಂತಾ ಇರೋದು ಇವಾಗೆಲ್ಲ ಕೆಮಿಕಲ್ ಯುಕ್ತ ಉಪ್ಪು, ಏನೇನೋ ಆ್ಯಡ್ ಮಾಡಿರ್ತಾರೆ. ಆದರೆ ಇಲ್ಲಿ ಪ್ಯೂರ್ ಸಮುದ್ರದ ಉಪ್ಪನ್ನು ಕಳಿಸಿದ್ದಾರೆ, ಬಹಳ ಯುನೀಕ್ ಅನ್ನಿಸ್ತು. ಬಾಳಕ, ಆಮೇಲೆ ಕಾಡು ಜೇನು. ಆ್ಯಕ್ಚುಲಿ ಇದಕ್ಕೋಸ್ಕರ ಅವ್ರನ್ನ ಕೇಳಿದೆ, ಅವ್ರು ನೋಡಿದ್ರೆ ಇಡೀ ಸಂಪೂರ್ಣವಾದ ಅವರ ಅಷ್ಟು ಪ್ರಾಡಕ್ಟ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಮತ್ತು ತುಪ್ಪ ಆಲ್ರೆಡಿ ನೋಡಿರ್ಬೋದು ನೀವು, ಖಾಲಿಯಾಗಿ ಹೋಗಿದೆ. ಬಂದ ಒಂದೇ ದಿವಸದಲ್ಲಿ ಎಲ್ಲರೂ ಇಷ್ಟಪಟ್ಟು ಮಲೆನಾಡಿನ ಶುದ್ಧ ಮಲೆನಾಡಿನ ಹಸುವಿನ ತುಪ್ಪ, ಇಷ್ಟನ್ನು ದೇಸಿ ಕವು ತಿಂದ ಎಲ್ಲ ಬಾರ್ಸಾಕ್ಬಿಟ್ವಿ, ಸಖತ್ತಾಗಿದೆ. ಆಮೇಲೆ ಪಾತ್ರೆ ತೊಳೆಯೋದಕ್ಕೂ ಕೂಡ ದೇಸಿ ಗೋ ಪಾತ್ರೆ ಪಳಪಳ ಪೌಡ್ರ್ ಅಂತ ಮಾಡಿದ್ದಾರೆ. ಭಾಳ ಖುಷಿ ಆಯ್ತು ರೀ, ಭಾಳ ಯುನೀಕಾಗಿ ಮಾಡಿದ್ದಾರೆ. ಇವರ ಒಂದು ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ನೀವುಗಳು ಕೂಡ ಇವರ ನಂಬರ್ನ ಶೇರ್ ಮಾಡಿರ್ತೀನಿ, ನೀವು ಆರಾಮಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ನಿಮ್ಮ ಮನೆಗೆ ಡೆಲಿವರಿ ತೊಗೊಳ್ಬೋದು. ಭಾಳ ಖುಷಿ ಆಯಿತು. ಬೆಸ್ಟ್ ವಿಶಸ್ ಸಂದೀಪ್ ಶೆಟ್ರೆ. ಹಾಗೆ ಖಂಡಿತ ಒಮ್ಮೆ ಈ ಒಂದು ಪ್ರಾಡಕ್ಟ್ನ ಟ್ರೈ ಮಾಡಿ. ಇದು ಯಾವುದೇ ರೀತಿಯ ಸ್ಪಾನ್ಸರ್ಡ್ ಮಾತಲ್ಲ, ನನ್ನ ಆತ್ಮೀಯ ಸ್ನೇಹಿತರು ಹಾಗೆ ಯೂಟ್ಯೂಬರ್ಗೆ ನನ್ನ ಕಡೆಯಿಂದ ಒಂದು ಚಿಕ್ಕ ಪ್ರೋತ್ಸಾಹ. ಅದು ಕೂಡ ನಾನು ಯೂಸ್ ಮಾಡಿದ ನಂತರ ನನಗೆ ಇಷ್ಟವಾಗಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ರೆಕಮೆಂಡ್ ಮಾಡ್ತಾಯಿದ್ದೀನಿ.